ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಚಿಂಟು ಸ್ವರ್ ಚಾನೆಲ್ಗೆ ನಿಮಗೆ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿನಿ, ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾವು ಚೆಸ್ಸಿನ ಬಗ್ಗೆ ತಿಳಿಯೋಣ. ನೋಡಿ ಫ್ರೆಂಡ್ಸ್, ನಾನು ಆಲ್ರೆಡಿ ಹೇಳಿದ್ದೆ ಫ್ರೆಂಡ್ಸ್, ಇಂಥ ಬಾಕ್ಸಸ್ ಸಿಕ್ಸ್ಟಿ ಫೋರ್ ಬಾಕ್ಸಸ್ ಇರ್ತಾವೆ ಫ್ರೆಂಡ್ಸ್. ಈ ಕಡೆ sixteen black colour sixteen coins ಇರ್ತಾವೆ ಫ್ರೆಂಡ್ಸ್, ಆಲ್ರೆಡಿ ಹೇಳಿದ್ದೆ ನಿಮಗೆ. ಮತ್ತೆ ಈ ಕಡೆ ಸಿಕ್ಸ್ಟೀನ್ ಇರ್ತಾವೆ ಫ್ರೆಂಡ್ಸ್, ಅಂದರೆ ವೈಟ್ ಕಲರ್ ಸಿಕ್ಸ್ಟೀನ್ ಇರ್ತಾವೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಇವು ಮುಂದೆ ಇರೋವು ಎಲ್ಲ ಸೈನಿಕ ಫ್ರೆಂಡ್ಸ್, ಇವು ಸೈನಿಕ ಅಂತಾರೆ ಫ್ರೆಂಡ್ಸ್. ಹಿಂದೆ ಇರೋದು ಇದು ಆನೆ ಫ್ರೆಂಡ್ಸ್, ಮತ್ತೆ ಇದು ಕುದುರೆ ಫ್ರೆಂಡ್ಸ್, ಇದು ಕುದುರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದನ್ನ ಒಂಟೆ ಅಂತಾರೆ ಫ್ರೆಂಡ್ಸ್, ಒಂಟೆ ಅಂತಾರೆ ಫ್ರೆಂಡ್ಸ್ ಇದನ್ನ. ನೆಕ್ಸ್ಟ್ ಇದು ರಾಜ ಫ್ರೆಂಡ್ಸ್, ಇದಕ್ಕೆ ಟೆನ್ ಪಾಯಿಂಟ್ಸ್ ಇರ್ತಾವೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ದು ಬೈ ಮಿಸ್ಟೇಕ್ ಎರಡು ಕಾಯಿನ್ಸ್ ಕಳೆದೋಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಸೈನಿಕ ಅಂತಾರೆ ಫ್ರೆಂಡ್ಸ್, ಇದನ್ನ ಫ್ರೆಂಡ್ಸ್ ಸೈನಿಕ ಅಂತಾರೆ ಫ್ರೆಂಡ್ಸ್. ಇದು ಫಸ್ಟಿಗೆ ಟೂ ಸ್ಟೆಪ್ ಹೋಗುತ್ತೆ ಫ್ರೆಂಡ್ಸ್. ಮತ್ತೆ ಇಲ್ಲಿ ಇದು ಆಪೋನಿಟ್ಸ್ ಇರ್ತಾರಲ್ಲ ಫ್ರೆಂಡ್ಸ್, ಅವ್ರು ಬಂದಾಗ ಇದು ಕ್ರಾಸ್ ಕಡಿಯುತ್ತೆ ಫ್ರೆಂಡ್ಸ್, ಹೀಗೆ ಫ್ರೆಂಡ್ಸ್. ನೆಕ್ಸ್ಟ್ ಫ್ರೆಂಡ್ಸ್, ಈ ಸೈನಿಕ ಇರ್ತಾನಲ್ಲ ಫ್ರೆಂಡ್ಸ್, ಇದು ಫಸ್ಟಿಗೆ ನಾವು ಫ್ರೆಂಡ್ಸ್ ಟೂ ಟೂ ಸ್ಟೆಪ್ಸ್ ಬಿಟ್ಟೋಗ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ಒಂದೊಂದೇ ಸ್ಟೆಪ್ ಒಂದೊಂದೇ ಸ್ಟೆಪ್ ಒಂದೊಂದೇ ಸ್ಟೆಪ್ ಬಿಟ್ಟೋಗ್ಬೇಕು ಫ್ರೆಂಡ್ಸ್. ನೆಕ್ಸ್ಟ್ ನಮ್ಮ ಆಪೋನೆಂಟ್ಸ್ ಇರ್ತಾರಲ್ಲ ಫ್ರೆಂಡ್ಸ್, ಅವರು ಒಂದು ಸ್ಟೆಪ್ ಬಿಟ್ರೆ ಇಲ್ಲಿ ಇಲ್ಲಿರ್ತಾರಲ್ಲ ಫ್ರೆಂಡ್ಸ್, ಇದು ವೈಟ್ ವೈಟ್ ಪಕ್ಕೆ ಪಕ್ಕೆಯಲ್ಲಿದ್ದಾಗ ಫ್ರೆಂಡ್ಸ್, ಆ ಆವಾಗ ನಾವು ಕಡಿಬೋದು ಫ್ರೆಂಡ್ಸ್. ಇಲ್ಲ ಇದು ಇಲ್ಲಪ್ಪ, ಇದು ಇಲ್ಲೈತೆ, ನಂದು ಇಲ್ಲೈತೆ, ಇದು ಹಿಂಗೆ ಕಡ್ದು ಬಿಡ್ತು ನಾನು ಅಂತ ಬರೋಕ್ಕಲ್ಲ ಫ್ರೆಂಡ್ಸ್, ಆಗ ಹಾಗೆ ಬರೋಕ್ಕಲ್ಲ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ನಿಮಗೆ ಸೈನಿಕ ಅದು ಡೌಟ್ ಇದ್ರೆ ಫ್ರೆಂಡ್ಸ್ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಫ್ರೆಂಡ್ಸ್, ಈಗ ಆನೆ ಎಷ್ಟು ಸ್ಟೆಪ್ ಹೋಗುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಸ್ಟ್ರೇಟ್ ಹೋಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅದು ಸೈನಿಕ ಹೇಳಿದ್ದಲ್ಲ ಫ್ರೆಂಡ್ಸ್, ಅದು ಇನ್ನೂ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡೋದೈತೆ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಅವರು ಟೂ ಸ್ಟೆಪ್ ಬಿಟ್ಕೊಂಡ್ರೆ ಫ್ರೆಂಡ್ಸ್, ನಾವು ಹಿಂಗೆ ನಾವು ಕೂಡ ಟೂ ಸ್ಟೆಪ್ ಬಿಟ್ಕೊಂಡ್ರೆ ಫ್ರೆಂಡ್ಸ್, ಇದು ಕಡೆಯಲ್ಲ ಫ್ರೆಂಡ್ಸ್, ಮತ್ತೆ ಇದು ಕ್ರಾಸೇ ಕಡೆಯುತ್ತೆ ಫ್ರೆಂಡ್ಸ್. ಅಕಸ್ಮಾತ್ ನೀವೇನನ್ನ ಇಲ್ಲಿ ಸ್ಟಾಪ್ ಆಗಿರ್ತೀರಲ್ಲ ಫ್ರೆಂಡ್ಸ್, ಏ ಹಿಂಗ ನಾನು ಹೋಗಿ ಹಿಂಗೆ ಹೋಗ್ಬೋದು ಅಂತ ಹಂಗೆ ಬರಲ್ಲ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಕ್ರಾಸ್ ಕಡಿಯುತ್ತೆ ಫ್ರೆಂಡ್ಸ್, ಮತ್ತೆ ಸ್ಟ್ರೇಟ್ ಹೋಗುತ್ತೆ. ಫಸ್ಟಿಗೆ ಒಂದು ನಾವು ಟೂ ಸ್ಟೆಪ್ ಬಿಟ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ಆನೆ ಆನೆ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಆನೆ ಟೂ ಇರ್ತಾವೆ ಫ್ರೆಂಡ್ಸ್. ನಾವು ಈಗ ಬ್ಲ್ಯಾಕ್ ಈಗ ತಗೊಂಡಿರ್ತೀವಿ ಫ್ರೆಂಡ್ಸ್. ಇಲ್ಲಿ ಟೂ ಆನೆಗಳು ಇರ್ತಾವೆ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಟೂ ಆನೆ ಹೀಗೆ ಇಲ್ಲಿ ಇಲ್ಲಿ ಇರ್ತಾವೆ ಫ್ರೆಂಡ್ಸ್. ಇದು ಆನೆ ಸ್ಟ್ರೇಟ್ ಹೋಗುತ್ತೆ ಫ್ರೆಂಡ್ಸ್, ಮತ್ತೆ ಸ್ಟ್ರೇಟ್ ಹೋಗುತ್ತೆ ಫ್ರೆಂಡ್ಸ್. ಇದು ಕ್ರಾಸ್ ಕಡೆಯಲ್ಲ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಸ್ಟ್ರೇಟ್ ಎಷ್ಟು ಅನ್ಲಿಮಿಟ ಇಲ್ಲಿವರೆಗೆ ಕೂಡ ಹೋಗ್ಬೋದು ಫ್ರೆಂಡ್ಸ್. ಇವೆಲ್ಲ ಕಾಯಿ, ಇವೆರಡು ಕಾಯಿ ಇದು ಗಿನ ಕಡ್ದಿದ್ರೆ ನೀವು ಇದು ಸ್ಟ್ರೇಟ್ ಇಲ್ಲಿಗೆ ಹೋಗ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ಇವೆಲ್ಲ ಕಾಯಿನ್ ಗಿನ್ ನೀವು ಕಡ್ದಿದ್ದೆ ಫ್ರೆಂಡ್ಸ್, ಹಿಂಗೆ ಸ್ಟ್ರೇಟ್ ಕೂಡ ಹೋಗುತ್ತೆ ಫ್ರೆಂಡ್ಸ್. ಆನೆ ಸ್ಟ್ರೇಟು ಪ್ಲಸ್ ಅಡ್ಡ ಹೋಗುತ್ತೆ ಫ್ರೆಂಡ್ಸ್. ಮತ್ತೆ ಇದು ಕ್ರಾಸ್ ಕಡೆಯಲ್ಲ ಫ್ರೆಂಡ್ಸ್, ಕ್ರಾಸ್ ಅಂತೂ ಕಡೆಯೋದೇ ಇಲ್ಲ. ಅಕಸ್ಮಾತ್ ನೀವು ಇಲ್ಲಿ ನೋಡಿ ಫ್ರೆಂಡ್ಸ್, ಆನೆ ಈಗ ಹೋಗಿ ಈ ಕ್ರಾಸ್ ಹೋಗಲ್ಲ ಫ್ರೆಂಡ್ಸ್, ಈ ಕ್ರಾಸ್ ಹೋಗಲ್ಲ ಫ್ರೆಂಡ್ಸ್. ಮತ್ತೆ ಕ್ರಾಸು ಕಡಿಯಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾಯ್ತು ಫ್ರೆಂಡ್ಸ್. ಈಗ ಕುದುರೆ ಫ್ರೆಂಡ್ಸ್, ಇದು ಕುದುರೆ ಅಂತಾರೆ ಫ್ರೆಂಡ್ಸ್. ಇದನ್ನ ನೋಡಿ ಫ್ರೆಂಡ್ಸ್, ಇದು ಕುದುರೆ ಅಂತಾರೆ ಫ್ರೆಂಡ್ಸ್. ಇದನ್ನ ಟೂ ಸ್ಟೆಪ್ ಮುಂದಕ್ಕೆ ಬಿಡ್ಬೇಕು ಫ್ರೆಂಡ್ಸ್, ಮತ್ತೆ ಒಂದು ಸ್ಟೆಪ್ ಪಕ್ಕಕ್ಕೆ ಬಿಡ್ಬೇಕು ಫ್ರೆಂಡ್ಸ್. ಮತ್ತೆ ಇದು ಈಗ ಸೈನಿಕ ಐತೆ, ನಾನು ಹಿಂಗೆ ಕಡ್ಕೊಂಡು ಹೋಗ್ಬಿಡ್ತೀನಿ ಇದನ್ನ, ಹಂಗೆ ಬರಕಲ್ಲ ಫ್ರೆಂಡ್ಸ್. ಇದು ಕುದುರೆ ಎಗರ್ತದೆ ಫ್ರೆಂಡ್ಸ್, ಎಗರ್ತದೆ, ಜಂಪ್ ಆಗುತ್ತೆ ಫ್ರೆಂಡ್ಸ್.
Jump
ಇದು ಟೂ ಸ್ಟೆಪ್ ಹಿಂಗಿರುತ್ತಲ್ಲ ಫ್ರೆಂಡ್ಸ್, ಇದು ಇಲ್ಲಿಗೆಲ್ಲ ಬರುತ್ತೆ. ನೆಕ್ಸ್ಟ್ ಒನ್ ಒಂದು ಸ್ಟೆಪ್ ಇದು ಕ್ರಾಸ್ ಆಗುತ್ತೆ ಫ್ರೆಂಡ್ಸ್. ಟೂ ಸ್ಟೆಪ್ ಈಗ ಬಂದಿರುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಈಗ ಹೋಗುತ್ತೆ ಫ್ರೆಂಡ್ಸ್. ಅದು ಕುದುರೆ ಈ ಕಡೆ ಇದು ಇಲ್ಲಿ ಇಟ್ಕೊಂಡ್ರೆ ಇದು ಎಲ್ ಶೇಪ್ ಅಂತಾರೆ friends. L shape two step ಮುಂದಕ್ಕೆ ಒಂದು ಸ್ಟೆಪ್ ಪಕ್ಕಕ್ಕೆ ಇಟ್ಟರೆ ಇದು ಎಲ್ ಶೇಪ್ ಅಂತಾರೆ ಫ್ರೆಂಡ್ಸ್. ನೆಕ್ಸ್ಟ್ ನಾವು ಅಪೋನೆಂಟ್ಸ್ನ ಕಡಿಬೇಕಂದ್ರೆ ಫ್ರೆಂಡ್ಸ್, ಇದು ಕುದುರೆ ಜಂಪ್ ಮಾಡುತ್ತೆ ಅಂತ ಆಲ್ರೆಡಿ ಹೇಳಿದ್ದೆ ಫ್ರೆಂಡ್ಸ್. ಇದು ಈಗ್ಲಿಂದ ಮಂತ್ರಿ ಕೂಡ ಕಡಿಬೋದು ಫ್ರೆಂಡ್ಸ್. ಅಕಸ್ಮಾತ್ ಇಲ್ಲಿ ಇದು ಇಲ್ಲಿತ್ತಂದ್ರೆ ಫ್ರೆಂಡ್ಸ್, ಇದು ರಾಜನ ಕೂಡ ಚೆಕ್ ಇಡ್ಬೋದು ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್, ಆಲ್ರೆಡಿ ಜಂಪ್ ಮಾಡುತ್ತೆ ಅಂತ ಹೇಳಿದ್ದೆ ಫ್ರೆಂಡ್ಸ್.
ಓಕೆ.
ಇಲ್ಲಿ ನೋಡಿ, ಇದು ಚೆಕ್ ಮೇಟ್ ಕೂಡ ಇಟ್ಟರೆ ರಾಜ ಇಲ್ಲಿ ಫೋರ್ ಸೈಡ್ಸ್ ಇದು ಕಾಯಿನ್ಸ್ ಇದ್ರೆ ಫ್ರೆಂಡ್ಸ್, ರಾಜ ಇಲ್ಲಿ ತಪ್ಪಿಸ್ಕೊಂಬಕ್ಕಾಗಲ್ಲ ಫ್ರೆಂಡ್ಸ್. ಆ ಚೆಕ್ ಮೇಟ್ ಇಟ್ಟಾಗ ಇದು ಗೇಮ್ ನಾವು ವಿನ್ ಆಗಿ ಗೇಮ್ ವಿನ್ ಆದ್ಮೇಲೆ ನಾವು ಚೆಕ್ ಮೇಟ್ ಇಟ್ಟಿರ್ತೇವಲ್ಲ ಫ್ರೆಂಡ್ಸ್, ಅವ ನಮಗೆ ಪಾಯಿಂಟ್ಸ್ ಬರ್ತಾವ ಫ್ರೆಂಡ್ಸ್.
ನಾವು ಇನ್ನು ಇನ್ನು.
ನೋಡಿ ಫ್ರೆಂಡ್ಸ್, ಈಗ ಒಂಟೆ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಫ್ರೆಂಡ್ಸ್. ಒಂಟೆ ಈ ಬ್ಲೂ ಇದು ವೈಟ್ ಇರುತ್ತಲ್ಲ ಫ್ರೆಂಡ್ಸ್, ವೈಟ್ ಬಾಕ್ಸ್ ಇರುತ್ತಲ್ಲ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇದನ್ನು ಇದು ಒಂಟೆ ಅಂತಾರೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇದು ವೈಟ್ ಬಾಕ್ಸ್ ಹೇಗಿದ್ರೆ ಫ್ರೆಂಡ್ಸ್, ವೈಟ್ ಬಾಕ್ಸ್ನಲ್ಲೇ ಹೋಗುತ್ತೆ ಫ್ರೆಂಡ್ಸ್. ಮತ್ತೆ ವೈಟ್ ಬಾಕ್ಸ್ನಲ್ಲೇ ಮತ್ತೆ ವಾಪಸ್ ಬರುತ್ತೆ ಫ್ರೆಂಡ್ಸ್, ಮತ್ತೆ ಬ್ಯಾಕ್ ಬರ್ತದೆ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ನಾವು ಇಲ್ಲಿ ನಿಂತ ಇದನ್ನ ಕಡಿಬೋದು ಫ್ರೆಂಡ್ಸ್. ಹಾಗೆ ಚೆಕ್ಮೇಟ್ ಕೂಡ ಇಡ್ಬೋದು ಫ್ರೆಂಡ್ಸ್, ರಾಜಕ್ಕೆ ಫ್ರೆಂಡ್ಸ್ ಚೆಕ್ಮೇಟ್ ಕೂಡ ಇಡ್ಬೋದು ಫ್ರೆಂಡ್ಸ್. ನೋಡಿ ಚೆಕ್ ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಚೆಕ್ಮೇಟ್ ಕೂಡ ಇಡ್ಬೋದು ಫ್ರೆಂಡ್ಸ್. ಹಾಗೆ ನಾವು ವಿನ್ ಕೂಡ ಆಗ್ಬೋದು ಫ್ರೆಂಡ್ಸ್. ಇದು ವೈಟ್ ಕಲರ್ ಬಾಕ್ಸಸ್ ಒಳಗೆ ಹೋಗುತ್ತೆ ಫ್ರೆಂಡ್ಸ್, ಮತ್ತೆ ಇದು ಬ್ಲ್ಯಾಕ್ ಕಲರ್ ಅಲ್ಲಿ ಹೋಗಲ್ಲ ಫ್ರೆಂಡ್ಸ್. ಇಲ್ಲಿ ಬ್ಲ್ಯಾಕ್ ಕಲರ್ ಇಂದ ಕೂಡ ಬಂದಿರ್ತದೆ ಫ್ರೆಂಡ್ಸ್, ಅದು ಬ್ಲ್ಯಾಕ್ ಕಲರ್ ಬಾಕ್ಸಸ್ ಅಲ್ಲೇ ಹೋಗ್ತದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅಕಸ್ಮಾತ್ ನೀವು ಕನ್ಫ್ಯೂಷನ್ ಆಗಿ ಇದು ಈ ಮನೆಗೆ ಇಟ್ಕೊಂಡು ಹೀಗೆ ಹೋಗಂಗಿಲ್ಲ ಫ್ರೆಂಡ್ಸ್. ಇದು ಬಿಳೆ ಮನೆ ಒಂಟೆನೆ ಬಿಳೆ ಮನೆಗೆ ಹೋಗ್ತದೆ ಫ್ರೆಂಡ್ಸ್. ಅದಕ್ಕೆ ಇದನ್ನ ಬಿಳೆ ಮನೆ ಒಂಟೆ ಅಂತ ಕರ್ತಾರೆ ಫ್ರೆಂಡ್ಸ್. ಇದನ್ನ ಬಿಳೆ ಮನೆ ಒಂಟೆ ಅಂತ ಕರ್ತಾರೆ ಫ್ರೆಂಡ್ಸ್. ಮತ್ತೆ ಇದು ಕರೆ ಮನೆ ಹೋಗುತ್ತೆ ಅಂತ ಹೇಳಿದ್ರಲ್ಲ ಫ್ರೆಂಡ್ಸ್, ಬ್ಲ್ಯಾಕ್ ಬಾಕ್ಸಸ್ ಅಲ್ಲಿ ಹೋಗುತ್ತೆ ಅಂತ ಹೇಳಿದ್ದಲ್ಲ ಫ್ರೆಂಡ್ಸ್, ಇದನ್ನ ಕರೆ ಮನೆ ಒಂಟೆ ಅಂತ ಕರ್ತಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಮಂತ್ರಿ ಬಗ್ಗೆ ಇದು ಎಕ್ಸ್ಪ್ಲೇನ್ ಮಾಡ್ತೀನಿ ಫ್ರೆಂಡ್ಸ್ ನಿಮಗೆ. ನೋಡಿ ಫ್ರೆಂಡ್ಸ್, ಮಂತ್ರಿ ಹೀಗಿರುತ್ತೆ ಫ್ರೆಂಡ್ಸ್. ಮಂತ್ರಿ ಇಷ್ಟು ದೊಡ್ಡದಿರುತ್ತೆ ಫ್ರೆಂಡ್ಸ್. ಇದಕ್ಕೆ ಏಯ್ಟ್ ಪಾಯಿಂಟ್ಸ್ ಇರ್ತಾವೆ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಇದ್ರ ಮಂತ್ರಿ ಅಂತಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಮೇನ್ ಈ ಮನೇಲಿದ್ರೆ ಈ ಮನೇಲೇ ಹೋಗ್ತದೆ ಫ್ರೆಂಡ್ಸ್, ಇಲ್ಲ ಬೇರೆ ಕಡೆ ಹಿಂಗೆ ಹೋಗುತ್ತೆ ಫ್ರೆಂಡ್ಸ್. ಇದು ಆಲ್ ನೋಡಿ ಫ್ರೆಂಡ್ಸ್, ಇದು ಆಲ್ ರೌಂಡರ್ ಫ್ರೆಂಡ್ಸ್. ಮತ್ತೆ ಇದು ರಾಜ ಕೂಡ ಆಲ್ ರೌಂಡರ್ ಫ್ರೆಂಡ್ಸ್. ಇದು ರಾ ಇದು ಮಂತ್ರಿ ಐತಲ್ಲ ಫ್ರೆಂಡ್ಸ್, ಯಾವ ಸೈಡ್ ಎಲ್ಲ ಸೈಡ್ ಹೋಗ್ತದ ಫ್ರೆಂಡ್ಸ್. ಇದು ಹೀಗೆ ಬಂದು ಹೀಗೆ ಹೋಗಲ್ಲ ಫ್ರೆಂಡ್ಸ್, ಇದು ಹೀಗೆ ಹೋಗಲ್ಲ ಫ್ರೆಂಡ್ಸ್. ಇದು ಈ ಮನೆಗಿದ್ರೆ ನಮಗೆ ಇಷ್ಟತ್ತಲ್ಲಿ ಬಿಟ್ಕೋಬೋದು ಫ್ರೆಂಡ್ಸ್, ಈಗ ಬಿಟ್ಕೋಬೋದು ಫ್ರೆಂಡ್ಸ್, ಈಗ ಹೀಗೆ. ಆದರೆ ಇದು ಹಿಂಗೆ ಇರುತ್ತೆ ಫ್ರೆಂಡ್ಸ್. ಅಂದರೆ ಇದು ಹೀಗೆ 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 ಒಂದೇ ಸಲ ಒಂದೇ ಚಾನ್ಸ್ ಕೊಟ್ಟಿರ್ತಾರಲ್ಲ ಫ್ರೆಂಡ್ಸ್ ಅವರು ನಮಗೆ ಕಾಯಿನ ಬಿಟ್ಟೋಗ್ಬೇಕಂತೇಳಿ. ಆಗ ಹೀಗೆ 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 ಹೋಗಲ್ಲ ಫ್ರೆಂಡ್ಸ್. ಇದು ಇದು ಒಂದೇ ಟೈಮ್ ಹೋಗ್ಬೇಕು ಫ್ರೆಂಡ್ಸ್. ಇಲ್ಲ ಟೂ ಟೈಮ್ಸ್ ಈಗ ಹೋಗಿ ಏ ಇಲ್ಲಪ್ಪ ನಾನು ಹೀಗೆ ಹೋಗ್ತ ಅನ್ನಂಗಿಲ್ಲ ಫ್ರೆಂಡ್ಸ್. ಇದು ಹೀಗನ ಹೋಗ್ಬೋದು, ಎಲ್ಲನೂ ಹೋಗ್ಬೋದು ಫ್ರೆಂಡ್ಸ್. ಇದು ಆಲ್ರೌಂಡರ್ ಫ್ರೆಂಡ್ಸ್. ಇದನ್ನ ಮನ್ ಮಂತ್ರಿನೂ ಅಂತಾರೆ ಫ್ರೆಂಡ್ಸ್, ಇಂಗ್ಲೀಷಲ್ಲಿ ಕ್ವೀನು ಅಂತಾರೆ ಫ್ರೆಂಡ್ಸ್. ಈಗ ರಾಜ ಫ್ರೆಂಡ್ಸ್, ರಾಜ ಇರ್ತಾನಲ್ಲ ಫ್ರೆಂಡ್ಸ್, ಟೆನ್ ಪಾಯಿಂಟ್ಸ್ ಇರ್ತಾವ ಫ್ರೆಂಡ್ಸ್ ರಾಜಗ, ಟೆನ್ ಪಾಯಿಂಟ್ಸ್ ಇರ್ತಾವ ಫ್ರೆಂಡ್ಸ್ ರಾಜಗ.
ಆ ಈ ರಾಜಗಿನ ಚೆಕ್ಮೆಟ್ ಇವಾಗ ಇಲ್ಲಿ ಸ- ಈ ರಾಜ ಸೈನಿಕನ ಕಡ್ದು ಚೆಕ್ಮೆಟ್ ಇಟ್ಟಿರ್ತಾನೆ ಫ್ರೆಂಡ್ಸ್. ಆಗ ಇಲ್ಲಿ ಚೆಕ್ಮೆಟ್ ಇರುತ್ತಲ್ಲ ಫ್ರೆಂಡ್ಸ್, ಈ ನಾವು ವಿನ್ ಆಗ್ಬೋದು ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ರಾಜ ಒಂದೊಂದೇ ಸ್ಟೆಪ್ ಯಾ ಯಾವ ಸೈಡನ ಅಲ್ಲಿ ಹೋಗುತ್ತೆ ಫ್ರೆಂಡ್ಸ್. ಒಂದೊಂದೇ ಸ್ಟೆಪ್ ಇಲ್ಲಿ ಹೀಗಿರುತ್ತೆ ಫ್ರೆಂಡ್ಸ್. ಇಲ್ಲಿರುತ್ತೆ ಅಂದ್ರೆ ಹೀಗೆ ಹೋಗುತ್ತೆ ಫ್ರೆಂಡ್ಸ್, ಇಲ್ಲ ಹೀಗೆ ಹೋಗುತ್ತೆ ಫ್ರೆಂಡ್ಸ್, ಹೀಗೆ ಹೋಗುತ್ತೆ, ಹೀಗೆ ಹೋಗುತ್ತೆ, ಫೋರ್ ಸೈಡ್ಸ್ ಹೋಗುತ್ತೆ ಫ್ರೆಂಡ್ಸ್. ಫೋರ್ ಸೈಡ್ಸ್ ಹೋಗುತ್ತೆ ಫ್ರೆಂಡ್ಸ್. ಇದಿರುತ್ತಲ್ಲ ಫ್ರೆಂಡ್ಸ್, ನಾವು ಮುಂದಿನ ವಿಡಿಯೋದಲ್ಲಿ ನಿಮಗೆ ಇದು ಇಲ್ಲಿ ನೋಡಿ ಫ್ರೆಂಡ್ಸ್, ರಾಜ ಆಲ್ರೌಂಡರ್ ಅಂತ ಆಲ್ರೆಡಿ ಹೇಳಿದ್ದೆ ಫ್ರೆಂಡ್ಸ್. ಇದು ರಾಜನ ಕರೆದು ಬಿಟ್ರೆ ಫ್ರೆಂಡ್ಸ್, ಇವೆಲ್ಲ ಕಾಯಿನ್ಸ್ ಇರ್ತವೆ ಫ್ರೆಂಡ್ಸ್. ನಿಮಗೂ ರಾಜ ಒಂದೇ ಹೋಗಿರ್ತದೆ ಫ್ರೆಂಡ್ಸ್. ಹಾಗಾದ್ರೆ ಆಟನೇ ಫಿನಿಶ್ ಆಗುತ್ತೆ ಫ್ರೆಂಡ್ಸ್. ಮತ್ತೆ ಇವೆಲ್ಲ ಇದ್ದಿದ್ದ ಕಾಯಿನ್ ಎಲ್ಲ ವೇಸ್ಟ್ ಫ್ರೆಂಡ್ಸ್, ನಾವು ಸೋತು ಬಿಡ್ತೀವಿ ಫ್ರೆಂಡ್ಸ್. ಹಂಗಾದ್ರೆ ನಾವು ಮುಂದಿನ ವಿಡಿಯೋದಲ್ಲಿ ನಿಮಗೆ ನಾವೇ ಆಟ ಆಡಿ ನಿಮಗೆ ತೋರಿಸ್ತೀವಿ ಫ್ರೆಂಡ್ಸ್. ಇದು ಹೇಳೋದು ಮರ್ತು ಬಿಟ್ಟಿದ್ದೆ ಫ್ರೆಂಡ್ಸ್. ಇದು ಸೈನಿಕ ಮುಂದಕ್ಕೆ ಹೋದ್ಮೇಲೆ ಮತ್ತೆ ಹಿಂದಕ್ಕೆ ತರಂಗಿಲ್ಲ ಫ್ರೆಂಡ್ಸ್. ಇವು ಹಿಂದೆ ಇರೋ ಕಾಯಿನ್ಸ್ ಎಲ್ಲ ಇನ್ ಮುಂದಕ್ಕೆ ಹೋಗಿರ್ತಾವಲ್ಲ ಫ್ರೆಂಡ್ಸ್, ಇವ್ರನ್ನ ಹಿಂದಕ್ಕೆ ಮತ್ತೆ ವಾಪಸ್ ತಗ್ಬೋದು ಫ್ರೆಂಡ್ಸ್. ಆದ್ರೆ ಇದು ಸೈನಿಕ ಐತಲ್ಲ ಫ್ರೆಂಡ್ಸ್, ಇದು ಮುಂದಕ್ಕೆ ಹೋದ್ಮೇಲೆ ಇಲ್ಲಿಗೆ ಬಂದ್ಮೇಲೆ ಮತ್ತೆ ವಾಪಸ್ ಇಲ್ಲಿಗೆ ತರಂಗಿಲ್ಲ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಇನ್ನೊಂದು ಕೂಡ ಹೇಳ್ಬೇಕು ಅನ್ಕೊಂಡಿದ್ದೆ ಫ್ರೆಂಡ್ಸ್. ಇದು ಇವೆರಡು ಕಾಯಿನ್ ಕಡ್ದಿದ್ದೆ, ನೀವು ಕಡ್ದಿರ್ತೀರಿ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಸೈನಿಕ ಇಲ್ಲಿ ಬಂದ್ಮೇಲೆ ನಾವು ಇದು ಮಂತ್ರಿ ಅವ್ರು ಕಡ್ಕೊಂಡಿರ್ತಾರೆ ಫ್ರೆಂಡ್ಸ್. ಈ ಮಂತ್ರಿ ಇದು ಸೈನಿಕ ಇಲ್ಲಿ ಬಂದ್ಮೇಲೆ ಫ್ರೆಂಡ್ಸ್ ಫ್ರೆಂಡ್ಸ್ ಇದು ಆಪೋಸಿಟ್ ಮನೆಗೆ ಬಂದ್ಮೇಲೆ ಫ್ರೆಂಡ್ಸ್ ಏನಾಗ್ಲಿ ತಗೋಬೋದು ಫ್ರೆಂಡ್ಸ್. ರಾಜನ್ ಬಿಟ್ಟು ಯಾವ ಕಾಯಿನ್ ಆಗ್ಲಿ ತಗೋಬೋದು ಫ್ರೆಂಡ್ಸ್. ಹಂಗೆ ಸೈನಿಕನು ಕೂಡ ಫ್ರೆಂಡ್ಸ್ ಬಿಟ್ಟು ಈ ಸೈನಿಕ ಆಪೋಸಿಟ್ ಮನೆ ಬಂದ್ರೆ ಫ್ರೆಂಡ್ಸ್, ನೀವು ಈಗ ಮಂತ್ರಿ, ಆನೆ, ಒಂಟೆ ಇಂಥವು ಹೋಗಿರ್ತಾವೆ ಫ್ರೆಂಡ್ಸ್. ನೀವು ನೀವು ಯಾವ್ದು ಬೇಕೋ ಅದು ತಗೋಬೋದು ಫ್ರೆಂಡ್ಸ್. ಮತ್ತೆ ಒಂದೇ ತಗೋಬೋದು ಫ್ರೆಂಡ್ಸ್, ಇವೆಲ್ಲ ತಗೊಂಬಂಗಿಲ್ಲ ಫ್ರೆಂಡ್ಸ್. ಒಂದೇ ನಿಮಗೆ ಮಂತ್ರಿ ಇಷ್ಟ ಆದ್ರೆ ಮಂತ್ರಿ ತಗೋಬೋದು ಫ್ರೆಂಡ್ಸ್, ಇಲ್ಲ ಆನೆ ಇಷ್ಟ ಆದ್ರೆ ಆನೆ, ಇಲ್ಲ ಒಂಟೆ ಇಷ್ಟ ಆದ್ರೆ ಒಂಟೆ ತಗೋಬೋದು ಫ್ರೆಂಡ್ಸ್. ಹಾಗೆ ಕುದುರೆ ಕೂಡ ಫ್ರೆಂಡ್ಸ್ ಇಷ್ಟ ಆದ್ರೆ ಕುದುರೆ ಕೂಡ ತಗೋಬೋದು ಫ್ರೆಂಡ್ಸ್. ನಾನು ಆಲ್ರೆಡಿ ಹೇಳಿದ್ದೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ನಾವು ನಿಮಗೆ ಆಟ ಆಡಿ ತೋರಿಸ್ತೀವಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಇದು ಈ ವಿಡಿಯೋ ಫುಲ್ ನೋಡ್ದ ಫುಲ್ ನೋಡಿದವರಿಗೆ thank you.